Good morning, welcome back to Sushmitha Vinay Kannada vlog. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಿಲೀಪ್ ಎಕ್ಸ್ಪ್ರೆಷನ್ ನೋಡಿ ಹೇಗಿದೆ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಮದು ನಿನ್ನೆ ಎಲ್ಲ ಸುಮಾರು ಶಾಪಿಂಗ್ ಮಾಡಿದ್ವಿ. ಮತ್ತು ಸೊ ಕೆಲವೊಂದು ಐಟಮ್ಸ್ ಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಬಂದಾಯ್ತು ಮನೆಗೂ ಕೂಡ. ಮತ್ತು ವಿನಯ್ ಕೆಲವೊಂದು ಉಡ್ಡಿ ಹುಡುಕ್ತಿದ್ರು. ನಂಗೆ ಅದೆಷ್ಟು ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಸಿಗ್ತಾ ವಿನಯ್ ನೆನ್ನೆ ಗೋಪಾಲ ನನಗೆ? ಸಿಗಲಿಲ್ಲ, ಉಡ್ಡಿ ಸಿಗಲಿಲ್ಲ. ಸೊ ಇವಾಗ ಮತ್ತೆ ಈಗ ವಾಮನ ರಿಲೀಸ್ ಆಗಿದೆ ಫಿಲಮ್, ವಾಮನ ಫಿಲಮ್ಗೆ. ಸೊ ಅದು ನಾವಿವಾಗ ಫೋರಮ್ ಮಾಲ್ಗೆ ಹೋಗ್ತಾ ಇರೋದು. ಲಾಸ್ಟ್ ಟೈಮ್ ನಾವು ಹೋಗಿದ್ದು ಕಾಟೇರಾಗ ಅಲ್ವಾ ವಿನಯ್? ಸೊ ಕಾಟೇರಾಗೆ, ಅದು ಮೈಸೂರಲ್ಲಿ ಹೋಗಿದ್ವಿ. ಇವಾಗ ವಿನಯ್ ಹೋಗಬೇಕು ಅಂತ ಅಂದರು ವಾಮನಾಗೆ. ಸೊ ಹೋಗ್ತಾ ಇದ್ದೀವಿ.
ಸೊ ನಾವು ದರ್ಶನ್ ಅಪ್ಪಟ ಅಭಿಮಾನಿ. ಸೊ ದರ್ಶನ್ ಫಿಲಮ್ ಬಿಟ್ರೆ ಧನ್ವೀರ್ ಅವ್ರದ್ದು ಯಾಕೆ ನೋಡಬೇಕು ಅಂತಿದ್ದೀನಿ ಅಂದರೆ, ಸೊ ನಮ್ಮ ಬಾಸ್ ಜೈಲಲ್ಲಿದ್ದಾಗ ಒಂದು ಕಷ್ಟ ಕಾಲದಲ್ಲಿ ಸಖತ್ ಹೆಲ್ಪ್ ಮಾಡೋರೆ. ಸೊ ಅವ್ರ ಫಿಲಮ್ಗೆ ನಾನು ಹೋಗ್ಲೇಬೇಕು ಅಂತ ಸೊ ಫೋರಮ್ ಅಲ್ಲಿ ಬುಕ್ ಮಾಡಿದ್ದೀನಿ. ಸೊ ಹೋಗ್ತಿದ್ದೀನಿ. ನಾನು ಆ್ಯಕ್ಚುಲಿ ನಾನು ಕನ್ನಡ ಎಲ್ಲ ಫಿಲಮ್ಮು ನೋಡ್ತೀನಿ. ಸೊ ಆದರೆ ನಾನು ಫಸ್ಟ್ ಡೇ ಫಸ್ಟ್ ಶೋ, ಒಂದು ಫ್ಯಾನ್ ಶೋ ಅಂತ ಏನಂತಾರೆ, ಸೊ ಅದಕ್ಕೆ ಇಷ್ಟಪಡೋದು ನಮ್ಮ ಬಾಸ್ ಒಬ್ರದೇ ಫಿಲಮ್ಗೆ. ಆಮೇಲೆ ಹೋಗ್ತೀನಿ 20-30 ಡೇಸ್ ಆದಮೇಲೆ, ಇಲ್ಲ 20 ಡೇಸ್ ಆದಮೇಲೆ ಹೋಗ್ತೀನಿ ಬೇರೆ ಫಿಲಮ್ಗೂ. ಆದರೆ ಫಸ್ಟ್ ನಾನು ಪ್ರಿಫರೆನ್ಸ್ ಕೊಡೋದೇ ನಮ್ಮ ಡಿ ಬಾಸ್ ಫ್ಯಾನ್ ಆಗಿ ದರ್ಶನ್ ಫಿಲಮ್ ಬಿಟ್ಟರೆ ಬೇರೆ ಯಾವುದಕ್ಕೂ ಫಸ್ಟ್ ಫಸ್ಟ್ ಶೋ ಹೋಗೋದೇ ಇಲ್ಲ.
ಹೋಗಲ್ಲ.
ಸೊ ಸುಷ್ಮಿತನು ಕರ್ಕೋಗಿದೆ ಲಾಸ್ಟ್ ಟೈಮ್ ಕಾಟೇರಾಗೆ.
ಕಾಟೇರಾಗ ಹೋಗಿದೆ, ಸಕ್ಕತ್ತಾಗಿತ್ತು ಕಾಟೇರ.
ಸೊ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಎಲ್ಲರೂ ದರ್ಶನ್ ಅಭಿಮಾನಿನೇ. ಹಂಗಾಗಿ ಈಗ ಧನ್ವೀರ್ ಅವ್ರದಕ್ಕೆ ನೋಡಲೇಬೇಕು, ಯಾಕೆಂದ್ರೆ ನಮ್ಮ ಬಾಸ್ನ ಸಖತ್ತು ಕಷ್ಟ ಕಾಲದಲ್ಲಿ ಕೈ ಹಿಡಿದವ್ರೆ. ಸೊ ಅವ್ರ ಕೈ ನಾವು ಅಭಿಮಾನಿಗಳಾಗಿ ನಾವು ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಸೊ ನಾನು ನನ್ನ ಹೆಂಡತಿ ಹೋಗ್ತಾ ಇದ್ದೀವಿ. ಸೊ
ದಿಲೀಪ್ ಬರ್ತೀನಿ ಬರ್ತೀನಿ ಅಂತಿದ್ದಾನೆ.
ಸೊ ಫಿಲಮ್ದು ಸ್ಟೋರಿ ಆಗಿರ್ಬೋದು, ರಿವ್ಯೂ ಹೇಗಿದೆ, ಸ್ಟೋರಿ ಹೇಗಿದೆ ಅಂತ ಫಿಲಮ್ ನೋಡಾದ್ಮೇಲೆ ಹೇಳ್ತೀನಿ.
ಎಸ್, ಅದರ ರಿವ್ಯೂ ಹೇಗಿದೆ ಅಂತ ಕೊಡ್ತೀವಿ. ಸೊ ದಿಲೀಪ್ನ ಇವಾಗ ನಾವೇನು ಮಾಡ್ತಿದೀವಿ ಅಂದರೆ, ಎಲ್ಲಿಗೆ ಬರ್ತೀವಿ ಮಗನೇ ನೀನು?
ಫಿಲಮ್.
ನೀನು ಕರ್ಕೊಂಡು ಹೋಗಲ್ವಲ್ಲ ಫಿಲಮ್ಗೆ, ತೀಟೆ ಮಾಡ್ತೀಯಲ್ಲ.
ಬಾರಲ್ಲ.
ಪ್ರಾಮಿಸ್?
ಪ್ರಾಮಿಸ್.
ಅಪ್ಪನ್ಗೆ ಹೇಳು.
ಅಪ್ಪ, ಪ್ರಾಮಿಸ್ ಅಪ್ಪ.
I love you ಮಗನೇ.
I love you.
I love you, I love you ಅಂದು ಬುಡ್ಡಿಗೆ ಹಾಕೊಳ್ತಾನೆ ದಿಲೀಪ. ಓಕೆ.
ಅದೇ ಅವ್ನಿಗೇನು ಅರ್ಥ ಆಗಲ್ಲ ಫಿಲಮ್.
ಸೊ ಇನ್ನೇನು ಫೋರಮ್ ಮಾಲ್ ಹತ್ರ ಬಂದ್ವಿ. ಸೊ ನಾನು ಸ್ವಲ್ಪ ಲಿಪ್ಸ್ಟಿಕ್ ಮತ್ತು ಕ್ರೀಮೆಲ್ಲ ಹಾಕೊಂಡು ರೆಡಿ ಆದೆ. ಮನೆಯಿಂದ ಬರ್ಬೇಕಾದ್ರೆ ನಾನು ಹಾಕ್ಕೊಂಡಿಲ್ಲ, ಕಾರಲ್ಲೇ ಸನ್ಸ್ಕ್ರೀನ್ ಎಲ್ಲ ಹಾಕ್ಕೊಳ್ತೀನಿ, ಸಪೋಸ್ ಟೈಮ್ ಆಗೋದ್ರೆ ಅಂತ ಹೇಳಿ. ಯಾಕಂದರೆ ಟ್ರಾಫಿಕ್ ಯಾವಾಗ ಬೆಂಗಳೂರಲ್ಲಿ ಯಾವಾಗ ಹೇಗೆ ಹೇಗಿರುತ್ತೆ ಅನ್ನೋದೇ ಗೊತ್ತಾಗಿರಲ್ಲ. ಸೊ ಲಾಸ್ಟ್ ಟೈಮ್ ಬಂದಾಗ ನಾವು ಅಂದರೆ ಟೈಮ್ ಇರಲಿಲ್ಲ ನಮಗೆ, ಮತ್ತು ಟ್ರಾಫಿಕ್ ಬೇರೆ ಇತ್ತು. ಸೊ ಅದಕ್ಕೋಸ್ಕರ ವಿನಯ್ ಈ ಸಲ ಬೇಗ ಹೊರಟ್ಬಿಡೋಣ, ಮತ್ತು ಟ್ರಾಫಿಕ್ ಇದ್ದರೆ ರೀಚ್ ಆಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಬೇಗನೆ ನಾವು ಹೊರಟ್ವಿ. ಆಲ್ಮೋಸ್ಟ್ 10:15ಗೆಲ್ಲ ರೀಚ್ ಆದ್ವಿ ನಾವು ಆ್ಯಕ್ಚುಲಿ ಫೋರಮ್ ಮಾಲ್ನ. ಸೊ ಆಲ್ಮೋಸ್ಟ್ 1 ಅವರ್ ಡಿಫ್ರೆನ್ಸಲ್ಲಿ ನಾವು ಬೇಗನೆ ಬಂದಿದ್ವಿ ಮಾಲ್ಗೆ. ಇದೇ ಫಸ್ಟ್ ಟೈಮ್ ಇಷ್ಟು ಬೇಗ ಬಂದಿರೋದು ನಾವು.
Third floor.
ಇನ್ನ ಎಲ್ಲ ಕ್ಲೋಸ್ ಇದೆ, ಯಾವುದು ಓಪನ್ನೇ ಆಗಿಲ್ಲ ಇನ್ನ. ವಿನಯ್, ಎಷ್ಟು ಗಂಟೆಗೆ ಓಪನ್ ಇವೆಲ್ಲ? ಇಲ್ಲ ನೋಡು, 11. ಸೊ ನಾವು ಮಾಲಲ್ಲಾರು ಸಿಗುತ್ತೆ ಬೇಗ ಅಂದ್ರೆ ಅಲ್ಲೂ ಸಿಗಲ್ಲ. ಸೊ ಎಲ್ಲ 11 ಗಂಟೆ. ನಾವು ಅಟ್ಲೀಸ್ಟ್ ಹೋಗಿ ಶಾಪಿಂಗ್ ಮಾಡೋಣ ಅಂತಾರು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಶಾಪ್ ಯಾವುದೂ ಕೂಡ ಅಷ್ಟು ಓಪನ್ ಆಗೇ ಇರಲಿಲ್ಲ. ನಾವು ಸುಮಾರು ನೋಡಿದ್ವಿ. ಮತ್ತು ವಿನಯ್ ಅಂದರು, ಸುಮ್ಮನೆ ಅಲ್ಲೆಲ್ಲ ನಾವು ನೋಡ್ಕೊಳ್ಳೋದಕ್ಕಿಂತ ಅಟ್ಲೀಸ್ಟ್ ಹೊರ್ಟೋಗೋಣ PVR ಒಳಗೆ ಅಂತ ಹೇಳಿದ್ರು. ಸೊ ಇಲ್ಲಿ ಬಂದರು ಅವರು ನಮಗೆ 11:30ಗೆ ಓಪನ್ ಮಾಡೋದು ಅಂತ ಹೇಳಿದ್ರು ಸ್ಕ್ರೀನ್ಗಳನ್ನ. ಸೊ ಹಾಗಾಗಿ ಇನ್ನೇನು ಮಾಡೋದು ಅಂತ ಇಲ್ಲೇ ಕೆಲವೊಂದು ವೀಡಿಯೋಸು ಮತ್ತು ರೀಲ್ಸ್ನೆಲ್ಲ ಮಾಡ್ತಿದ್ವಿ. ಮತ್ತು ವಿನಯ್ ಇವಾಗಲೇ ಸ್ನ್ಯಾಕ್ಸ್ನೆಲ್ಲ ಆರ್ಡ್ರ್ ಮಾಡಿದ್ರು. ಆಲ್ಮೋಸ್ಟ್ 12 ಓ ಕ್ಲಾಕಿಗೆ ತಂದುಕೊಡಿ ಫಿಲ್ಮ್ ಸ್ಟಾರ್ಟ್ ಆದಮೇಲೆ ಅಂತ ಹೇಳಿ ಮಾಡ್ತಿದ್ರು. ಮತ್ತು ಇನ್ನೇನಂದರೆ, ಫೋರಮಲ್ಲಿ ನಾನು ನೋಡಿರೋದೇನೆಂದರೆ, ನಂಗೆ ಗೊತ್ತಿಲ್ಲ ಇದು ಎಷ್ಟು ಮಾಲ್ಗಳಲ್ಲಿ ಇರುತ್ತೋ ಅಂತ ಹೇಳಿ, ಬಟ್ ಇಲ್ಲಿ ಫ್ರೈಡೇ, ಸ್ಯಾಟರ್ಡೆ ಮತ್ತು ಸಂಡೇ ವೀಕೆಂಡ್ ಆಫರ್ ಅಂತ ಹೇಳಿ ಅನ್ಲಿಮಿಟೆಡ್ ಪಾಪ್ಕಾರ್ನ್ ಮತ್ತು ಅನ್ಲಿಮಿಟೆಡ್ ಪೆಪ್ಸಿ ಇರುತ್ತೆ. ನಾನು ಅವ್ರನ್ನ ಕೇಳಿದೆ. ಸೊ ಅನ್ಲಿಮಿಟೆಡ್ ಪಾಪ್ಕಾರ್ನ್ ಬಂದು 620ನೋ 650ನೋ ಸಮಥಿಂಗ್ ಇದೆ. ಅನ್ಲಿಮಿಟೆಡ್ ಪೆಪ್ಸಿ ಬಂದು 450 ಇದೆ. ನಂಗೆ ಅದು ವರ್ತ್ ಅಂತಲೇ ಅನ್ನಿಸ್ತು. ಬಟ್ ಜಾಸ್ತಿ ಜನ ಹೋದಾಗ ಮಾತ್ರ ಅದು ವರ್ತ್ ಆ್ಯಕ್ಚುಲಿ. ಸೊ ಅದೆಲ್ಲ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ಡೈನಿಂಗ್ಗೆ ತಂದುಕೊಡಿ ಅಂತ ಹೇಳಿದಂದರೆ ಸ್ಕ್ರೀನ್ ಅಂದರೆ ಫಿಲ್ಮ್ ಸ್ಟಾರ್ಟ್ ಆದಮೇಲೆ. ಸೊ ಫಿಲ್ಮೆಲ್ಲ ಸ್ಟಾರ್ಟ್ ಆಯಿತು. ಸೊ ನಾವು ಹೋದ್ವಿ. ವಿನಯ್ ಏನು ಮಾಡಿದರು ಅಂತ ಅಂದರೆ, ಲಾಸ್ಟ್ ಸೀಟ್ನ ಬುಕ್ ಮಾಡಿದ್ದೀನಿ ಅಂದ್ಕೊಂಡು ಆ ಫ್ರಂಟ್ ಸೀಟ್ ಬುಕ್ ಮಾಡ್ಕೊಂಬಿಟ್ಟಿದ್ರು. ಸೊ ಅದೇ ಕೇಳ್ತಿದ್ದೆ, ಗೊತ್ತಾಗ್ಲಿಲ್ವ ನಿನಗೆ ಏನು ಅಂತ ಹೇಳಿ. ಅವ್ನು ಅದೇ ಚೆಕ್ ಮಾಡ್ತಿದ್ದ. ಮತ್ತು ಯಾರೂ ಬರದೇ ಹೋದರೆ ನಾವು ಹಿಂದೆನೇ ಹೋಗಿ ನೋಡೋಣ ಅಂತ ಹೇಳಿದ್ವಿ. ಬಟ್ ಅಲ್ಲಿ ಯಾರೂ ಬಂದಿರಲಿಲ್ಲ. ಸೊ ಹಾಗಾಗಿ ನಾವು ಹಿಂದೆನೇ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಫಿಲ್ಮ್ಸ್ ಕೂಡ, ಎಂಜಾಯ್ ಮಾಡಿದ್ವಿ ನಾನು ವಿನಯ್. ಸೊ ಆಫ್ಟರ್ ಲಾಂಗ್ ಟೈಮ್ ಅಲ್ವಾ. ಸೊ ಅದಾದಮೇಲೆ ಇಂಟ್ರ್ವಲ್ ಇತ್ತು. ಸೊ ಇಂಟ್ರ್ವಲಲ್ಲಿ ನಾನು ವಿನಯನೇ ಹೋಗಿದ್ವಿ. ಅಂದರೆ ಅವರು ನಮಗೆ ಆಲ್ಮೋಸ್ಟ್ 11:30ಗೆ ಫಿಲ್ಮ್ ಸ್ಟಾರ್ಟ್ ಆದಾಗ 12 ಓ ಕ್ಲಾಕೆಲ್ಲ ಬರ್ಗರು ಮತ್ತು ಜ್ಯೂಸು ಎಲ್ಲ ತಂದು ಕೊಟ್ಟಿದ್ದರು. ಬಟ್ ಇಂಟರ್ವಲ್ ಟೈಮಿಗೆಲ್ಲ ಖಾಲಿಯಾಗಿತ್ತು. ಸೊ ಮತ್ತು ನಾನು ವಿನಯನೇ ಹೋಗಿ ಪಾಪ್ಕಾರ್ನು ಮತ್ತು ಜ್ಯೂಸ್ ಎಲ್ಲ ತಿನ್ಕೊಂಡು ಬಂದ್ವಿ, ಅಂದರೆ ತೊಗೊಂಡು ಬಂದ್ವಿ ತಿನ್ನೋಣ ಅಂತ ಹೇಳಿ. ಸೊ ಅದೆಲ್ಲ ಮುಗೀತು. ಫಿಲ್ಮ್ ಮುಗಿದಾದ್ಮೇಲೆ ಹೊರಗೆ ಬಂದ್ವಿ. ಸೊ ಬಂದಾದಮೇಲೆ ವಿನಯ್ ಹತ್ರ ಹೇಳ್ತಿದ್ದೆ, ಸೊ ಫಿಲ್ಮ್ ಚೆನ್ನಾಗಿತ್ತು ಅಂದರೆ ಕೆಲವೊಂದು ಲವ್ ಸ್ಟೋರಿನೂ ಇರುತ್ತೆ, ಕೆಲವೊಂದು ತಾಯಿ ಎಮೋಷನ್ ಅಂತೂ, ಇದಂತೂ ಮದರ್ ಸೆಂಟಿಮೆಂಟ್ ಫಿಲ್ಮ್ ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗಿತ್ತು. ಸೊ ವಿನಯ್ ನೆಕ್ಸ್ಟು ಶಾಪಿಂಗ್ ಏನಾರು ಮಾಡೋಣ ಅಂತ ಹೇಳಿ ಹೋದ್ವಿ. ನೆಕ್ಸ್ಟ್ ನಾವು ಹೋಗಿದ್ದೆ ಮ್ಯಾಕ್ಸ್ಗೆ. ಸೊ ಮ್ಯಾಕ್ಸಲ್ಲಿ ಆಲ್ಮೋಸ್ಟ್ ವಿನಯ್ ಯಾವಾಗ ಹೋದರೂ ಮಗನಿಗೆ, ಅವ್ನ ಮಗನಿಗೆ ಪ್ರಿಫರ್ ಮಾಡ್ತಾನೆ ಫಸ್ಟು ಎಲ್ಲೋದ್ರು. ಸೊ ಹಾಗಾಗಿ ಅಲ್ಲಿ ಎಷ್ಟು ಕಲರ್ಸ್ ಇತ್ತು ಅಷ್ಟೆಲ್ಲ ಕಲರ್ಸ್ ತೊಗೊಂಡ್ಬಿಡ್ತೀನಿ ನನ್ನ ಮಗನಿಗೆ ಅಂತೇಳಿ ತೊಗೊಳ್ತಿದ್ದಿದ್ದು. ಯಾಕಂದರೆ ದಿಲೀಪ್ಗೂ ಈಗ ಸಮ್ಮರ್ ವೆಕೇಷನ್ಸ್ ಬರ್ತಾ ಇರುತ್ತೆ. ಈಗ ಮಕ್ಳುಗಳೇನಂತ ಅಂದರೆ ದೊಡ್ಡವ್ರು ಹಾಕ್ತಾ ಇರ್ತಾರೆ. ಸೊ ಹಳೇದು ನಾನೇನು ಅಷ್ಟು ಇಟ್ಕೊಳ್ಳಲ್ಲ. ಒಂದು 6 ಟೈಮ್ 7 ಟೈಮ್ಸ್ ಯೂಸ್ ಮಾಡ್ತೀನಿ ಒಂದೊಂದು ಶರ್ಟ್ಗಳನ್ನ. ಯಾಕಂದರೆ ಸ್ಕೂಲ್ಗೆ ಹೋಗಿ ಬಂದಿರ್ತಾನಲ್ವ, ಮತ್ತು ಅದು ವಾಶ್ ಆಯ್ತಾ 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 ಅದು ಅಷ್ಟು ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ ಕೆಲವೊಂದು. ಸೊ ಒಂದಷ್ಟು ಟೈಮ್ ಯೂಸ್ ಮಾಡ್ತೀನಿ, ಆಮೇಲೆ ನಾನು ಕೂಡ ಯೂಸ್ ಮಾಡಲ್ಲ. ಆಮೇಲೆ ಅದು ಟೈಟ್ ಕೂಡ ಆಗಿಬಿಡುತ್ತೆ ಅವನಿಗೆ. ಸೊ ಇರಲಿ ಅಂತ ಹೇಳಿ ವಿನಯ್ ತೊಗೊಳ್ತಾಯಿದ್ರು ಶರ್ಟ್ಗಳನ್ನ. ಮತ್ತು ವಿನಯ್ಗೂ ಕೆಲವೊಂದು ಕಾರ್ಡ್ ಸೆಟ್ಸ್ ಬೇಕಿತ್ತು. ಸೊ ಅದು ಒಂದು ಪೆಂಡಿಂಗ್ ಇಟ್ಕೊಂಡಿದ್ವಿ ನಮ್ಮ ನೆಕ್ಸ್ಟ್ ಟ್ರಿಪ್ಪಿಗೆ, ಅದನ್ನು ನೋಡೋಣ ಅಂತ ಹೇಳಿ ನೋಡ್ತಿದ್ರು. ಸೊ ಅವ್ರ ಮಗನಿಗೆ ಯಾವ್ಯಾವ ಕಲರ್ ಬೇಕು ಅಂತ ಹೇಳಿ ವಿನಯ್ನೇ ಸೆಲೆಕ್ಟ್ ಮಾಡ್ಕೊಳ್ತಿದ್ರು. ಎಲ್ಲ ಕಲರ್ಸು ಚೆನ್ನಾಗಿದೆ ತಗೊಳ್ಳಿ ಅಂತಲೂ ಹೇಳಿದ್ದೆ. ಸೊ ಅದಾದಮೇಲೆ ಈ ಕಡೆ ದಿಲೀಪ್ಗೆ ಕಾರ್ಡ್ ಸೆಟ್ಸ್ ಕೂಡ ಇತ್ತು. ನಾನು ಇದನ್ನು ತಗೊಳ್ಳಿ ಅಂತ ಹೇಳ್ತಿದ್ದೆ ಮ್ಯಾಚಿಂಗ್ದು. ಬಟ್ ವಿನಯ್ ಇಲ್ಲ, ಅದು ತಗೊಳ್ತೀನಿ, ನಾನು ಸ್ವಲ್ಪ ಇದನ್ನು ಬೇಕು ಅಂತ ಹೇಳಿ ತಗೊಳ್ತಿದ್ರು.
ಚೆನ್ನಾಗಿದೆ ಬ್ಲೂ ಕಲರ್ ಚಡ್ಡಿ, ಹಿಂದೆ ಮುಂದೆ ಅಡ್ಕ ಹೋಗ್ತದೆ.
ನಿನ್ನ ಮಗನಿಗಾದ್ರೆ ಎಲ್ಲ ಬರ್ತದೆ ಕಣೋ ವಿನಯ್, ನಿನ್ನ ಮಗಂಗಾದರೆ.
ನನ್ನ ಮಗಂದ್ರೆ ನನ್ನ ಲೇಬಲ್ ನೋಡಕ್ ಹೋಗಲ್ಲ, ಹಿಂಗೆ ಎತ್ಕೋತಾ ಇರ್ತೀನಿ. ನನ್ನ ಮಗಂದೇ ಅರ್ಧ ಐತೆ ನಂದಲ್ಲ.
ಹಾಂ, ಯಾಕೆ ತಗೊಂಡೆ? ನೋಡ್ದ ನೀನು?
ಹಾಂ, ಓಕೆ ಮೇಡಮ್. ಇದು
ಹಾಗೆ ತಗೊ, ಬಿಚ್ಕೊಂಡೆಲ್ಲ.
ಹೌದಾ?
ಏನಂದೆ? ಹಾಂ,
ಇಲ್ಲ ಐತೆ ನೋಡಪ್ಪ, ಲೋಟು ಕೋಮಾ
ಓ ನೈಕಾ, ನೈಕಾ ಫುಲ್ ನೈಕಾ ಇದೆ ನೋಡು.
ಮೊಯಾಕು ಐಕ್ಯ.
ನೆಕ್ಸ್ಟು ನಾನು ನೈಕಾಗೆ ಹೋಗಿ ಅಲ್ಲಿ ಡೈಸನ್ದು ಹೇರ್ ಸ್ಟೈಲ್ನ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಕರ್ಲಿ ಮತ್ತು ಸ್ಟ್ರೈಟ್ನಿಂಗ್ಸ್ ಎಲ್ಲ. ಸೊ ಅದಕ್ಕೆ ಕ್ರೆಡಿಟ್ ಕಾರ್ಡೇ ಬೇಕಂತ ಅವರಿಗೆ. ಸೊ EMIಯಲ್ಲಿ ಏನೋ ಪ್ಲ್ಯಾನ್ ಮಾಡೋದಕ್ಕೆ, ಬಟ್ ಒಂದ್ಸಲ ಟ್ರೈ ಮಾಡಿದ್ರು ಚೆನ್ನಾಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ. Thank you.